ಇಲ್ಲಿ ನಿಮ್ಮ ಹತ್ರ ration card ಇದೆಯಾ? ಹಾಗಾದರೆ ಯಾವುದೇ ಕಾರಣಕ್ಕೂ ಈ ಒಂದು ವಿಡಿಯೋನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಮುಂದೆ ಪಶ್ಚಾತ್ತಾಪ ಪಡ್ತೀರಾ. ಯಾಕೆಂದರೆ ರಾಜ್ಯ ಸರ್ಕಾರದವರು ration card ಇರುವಂಥವ್ರ ಮೇಲೆ ಸ್ವಲ್ಪ ಕರುಣೆ ತೋರಿಸಿ ಈಗೊಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಈ ಒಂದು ಆಪರ್ಚುನಿಟಿನ ನೀವು ತಿರ್ಗಾ ಮಿಸ್ ಮಾಡಿಕೊಂಡ್ರೆ ಮುಂದೆ ನಿಮಗೆ ಕಷ್ಟ ಆಗುತ್ತೆ. ಅದೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಈಗ ನಿಮ್ಮೆಲ್ಲರ ಹತ್ರ ration card ಇದ್ದೇ ಇರುತ್ತೆ. ration card ಇರೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ನಿಮಗೆ ಗೊತ್ತೇ ಇರುತ್ತೆ. ಈಗಾಗಲೇ ರಾಜ್ಯ ಸರ್ಕಾರದವರು ಒಂದು ಇನ್ಫಾರ್ಮೇಷನ್ನ ಹೊರಡಿಸಿದ್ರು. ಆ ಇನ್ಫಾರ್ಮೇಷನ್ ನಿಮಗೆ ತಲುಪಿರ್ಬೋದು ಅಥವಾ ತಲುಪದೇ ಇರ್ಬೋದು. ಈಗ ಯಾರ ಹತ್ರ ration card ಇದೆ, ಆ ರೇಷನ್ ಕಾರ್ಡಲ್ಲಿ ಬಂದುಬಿಟ್ಟು ಮೂರು ಜನ, ಎರಡು ಜನ, ನಾಲ್ಕು ಜನ, ಐದು ಜನ ಇರ್ತಾರೆ. ಅದರಲ್ಲಿ ಪ್ರತಿಯೊಬ್ಬ ಮೆಂಬರ್ ಆಧಾರ್ ಕಾರ್ಡನ್ನು ಕೂಡ ರೇಷನ್ ಕಾರ್ಡಿಗೆ ಲಿಂಕ್ ಮಾಡಬೇಕಂತ ಹೇಳಿದರು. ಆ ಒಂದು ಪ್ರೊಸೆಸ್ನ ಇನ್ನು ಯಾರ್ಯಾರು ಮಾಡಿಲ್ವೋ ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಇಲ್ಲಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಟ್ಟ ಲಾಸ್ಟ್ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಲಾಸ್ಟ್ ಡೇಟ್ ಬಂದುಬಿಟ್ಟು ಜೂನಲ್ಲಿತ್ತು, ಈಗ ಅದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಈಗ ನಿಮಗೂ ಕೂಡ ಒಂದು ಕಾಮನ್ ಆಗಿ ಡೌಟ್ ಬರುತ್ತೆ, ಈಗ ನಮ್ಮ ರೇಷನ್ ಕಾರ್ಡಲ್ಲಿರೋ ಮೆಂಬರ್ಸ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯೋ ಅಥವಾ ಆಗಿಲ್ವಾ ಅಂತ. ಇನ್ ಕೇಸ್ ಯಾವ ಒಬ್ಬರು ಮೆಂಬರ್ದು ಆಧಾರ್ ಕಾರ್ಡ್ ರೇಷನ್ ಕಾರ್ಡಿಗೆ ಲಿಂಕ್ ಆಗಿಲ್ವೋ ಆ ಒಬ್ಬರಿಗೆ ರೇಷನ್ ಕಾರ್ಡಲ್ಲಿ ಬರ್ತಾ ಇರೋ ಬೆನಿಫಿಟ್ಸ್ ಕಟ್ ಆಗುತ್ತೆ, ಯಾವುದೇ ರೀತಿಯಾದ ಬೆನಿಫಿಟ್ಸ್ ಸಿಗೋದಿಲ್ಲ. ಅದಕ್ಕೋಸ್ಕರ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ನಿಮ್ಮ ration card ನಂಬರ್ನ ಹಾಕ್ಬಿಟ್ಟು ನಾ ಹೇಳೋ ಪ್ರೊಸೀಜರ್ನ ಫಾಲೋ ಮಾಡಿ ನಿಮ್ಮ ಮನೆಯಲ್ಲಿ ಯಾವ ಮೆಂಬರ್ದು ಲಿಂಕ್ ಆಗಿದೆಯೋ ಆಗಿಲ್ವೋ ಅಂತ ತಿಳ್ಕೊಳ್ಳಿ. ಇಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ, ಇವಾಗಿಂದ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಯಾಕೆಂದರೆ ಆ ಪ್ರೊಸೀಜರ್ ಹೇಗೆ ಮಾಡೋದು ಅಂತ ನಾನು ಲೈವ್ ಆಗಿ ತೋರಿಸ್ತೀನಿ. ಅದಾದ ನಂತರ ನೀವು ನಿಮ್ಮ ಮೊಬೈಲ್ನಲ್ಲಿ ನಾ ಹೇಳಿರೋ ಪ್ರೊಸೀಜರ್ ಮಾಡಿದರೆ ತುಂಬ ಈಸಿಯಾಗಿ ತಿಳ್ಕೊತೀರ. ಈಗ ನಿಮ್ಮ ಮೊಬೈಲಲ್ಲಿರೋ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡಿ, ಅದು ಕ್ರೋಮ್ ಆಗಿರ್ಬೋದು, ಫೈರ್ಫಾಕ್ಸ್ ಆಗಿರ್ಬೋದು ಅಥವಾ ಓಪೆರಾ ಆಗಿರ್ಬೋದು. ಓಪನ್ ಮಾಡಿದ ತಕ್ಷಣ ಆಹಾರ ಕರ್ನಾಟಕ ಅಂತ ಟೈಪ್ ಮಾಡಿ, ಸ್ಪೇಸ್ ಕೊಟ್ಟು. ಈಗ ನೀವು ಟೈಪ್ ಮಾಡಿದ್ಮೇಲೆ ಇದೊಂದು ಲಿಂಕ್ ಕಾಣುತ್ತೆ. ಆಗ ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ಆಗ ಇಲ್ಲಿ ಲೆಫ್ಟಲ್ಲಿ ಬಂದುಬಿಟ್ಟು ಮೂರು ಡಾಟ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದನ್ನ ನಾವು ಮೆನು ಬಟನ್ ಅಂತಾನೂ ಕರಿತೀವಿ. ಅಲ್ಲಿ ನಿಮಗೆ ಮೂರು ಆಪ್ಷನ್ ಬರುತ್ತೆ. ಈ ಸ್ಟೇಟಸ್ ಅಂತ ಇರುತ್ತೆ, ಈ ration card ಅಂತ ಇರುತ್ತೆ. ಈ ration ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ, ನಂತರ ಸ್ಕ್ರೋಲ್ ಡೌನ್ ಮಾಡ್ಕೊಂಬನ್ನಿ. ಇಲ್ಲಿ ನಿಮಗೊಂದು ಆಪ್ಷನ್ ಕಾಣ್ತಾ ಇದೆ, ಲಿಂಕಿಂಗ್ you I D ಅಂತ. ಆ ಒಂದು ಲಿಂಕ್ ಮೇಲೆ ಜಸ್ಟ್ ಒಂದು ಕ್ಲಿಕ್ ಮಾಡಿ, ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಈಗ ಇಲ್ಲಿ ನಿಮ್ಮ ಡಿಸ್ಟಿಕ್ಕು ಯಾವ ಆಪ್ಷನ್ ಇದೆ ನೋಡಿ, ಆ ಆಪ್ಷನ್ನ ಕ್ಲಿಕ್ ಮಾಡಿ. ಇವಾಗ ನೀವು ಇಲ್ಲಿ ನೋಡ್ಬೋದು ಸಾಕಷ್ಟು ಆಪ್ಷನ್ ಇದೆ. ಇವಾಗ ಸದ್ಯದ ಮಟ್ಟಿಗೆ ನಾ ಹೇಳೋ ಆಪ್ಷನ್ ಮಾತ್ರ ಕ್ಲಿಕ್ ಮಾಡಿ. ಇಲ್ಲಿ ಸ್ಟೇಟಸ್ ಆಫ್ ration card ಮೇಲೆ ಜಸ್ಟ್ ಒಂದು ಕ್ಲಿಕ್ ಮಾಡಿ. ಇಲ್ಲಿ ವಿತೌಟ್ ಒ ಟಿ ಪಿ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ನ ನಂಬರ್ನ ಹಾಕಿ, ಹಾಕಾದ್ಮೇಲೆ ಇಲ್ಲಿ ಗೋ ಅಂತ ಇದೆ, ಕ್ಲಿಯರ್ ಅಂತ ಇದೆ, ಹಾಗೆ ಎಕ್ಸಿಟ್ ಅಂತ ಇದೆ. ಗೋ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಸೆಕೆಂಡ್ಸ್ ವೇಟ್ ಮಾಡಿ, ಯಾಕೆಂದರೆ ಸ್ವಲ್ಪ ಲೇಟ್ ಆಗುತ್ತೆ ಲೋಡ್ ಆಗೋಕ್ಕೆ. ಆವಾಗ ನಿಮಗೆ ಇಲ್ಲಿ ಡೀಟೇಲ್ಸ್ ತೋರಿಸುತ್ತೆ. ಈ ಪೇಜಲ್ಲಿ ಬಂದುಬಿಟ್ಟು ನೀವು ನೋಡ್ಬೋದು, ಇಲ್ಲಿ ನಿಮಗೊಂದು ಡಾಟಾ ತೋರಿಸ್ತಾ ಇದೆ. ಈ ಕೆ ವೈ ಸಿ ಎಷ್ಟು ಜನದ್ದಾಗಿದೆ, ಹಾಗೆ ನಿಮ್ಮ ರೇಷನ್ ಕಾರ್ಡಲ್ಲಿ ಟೋಟಲ್ ಆಗಿ ಎಷ್ಟು ಮೆಂಬರ್ಸ್ ಇದ್ದಾರೆ ಅಂತ, ಮೂರು ಜನ ಇದ್ದಾರಾ, ನಾಲ್ಕು ಜನ ಇದ್ದಾರಾ ಅಥವಾ ಐದು ಜನ ಇದ್ದಾರಾ ಅಂತ. ಈ ಒಂದು ration card ಪ್ರಕಾರ ನಾಲ್ಕು ಜನ ಇದ್ದಾರೆ, ಅದನ್ನು ಕರೆಕ್ಟಾಗಿ ತೋರಿಸಿದೆ. ಈ ಕೆ ವೈ ಸಿ ಡನ್ ಅಂತ ಇದೆಯಲ್ಲ, ಅಂದರೆ ಅದರ ಅರ್ಥ ನಾಲ್ಕು ಮಂದಿದು ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಂತ.
ಅಕಸ್ಮಾತ್ ಆಗಿಲ್ಲ ಅಂತಂದರೆ ರಿಮೈನಿಂಗಲ್ಲಿ ಜೀರೋ ಇದೆಯಲ್ಲ, ಅಲ್ಲಿ ಒಬ್ಬರದಾಗಿಲ್ವೋ ಇಬ್ಬರದಾಗಿಲ್ವೋ ಅಲ್ಲ ಒನ್ ಟೂ ಅಂತ ಬರುತ್ತೆ. ಅಂದರೆ ಒನ್ ಅಂತಿದ್ರೆ ಇನ್ನೂ ಒಬ್ಬ ಮೆಂಬರ್ದಾಗಿಲ್ಲ ಅಂತ, ಟೂ ಅಂತಿದ್ರೆ ಇನ್ನೂ ಎರಡು ಮೆಂಬರ್ಸ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತ ಅರ್ಥ. ಆ ಥರ ತೋರಿಸಿದ್ರೆ ನೀವೇನು ಮಾಡ್ಬೇಕಪ್ಪ ಅಂತಂದರೆ ಜಸ್ಟ್ ಎರಡು ಸಲ ಬ್ಯಾಕ್ ಬನ್ನಿ. ಜಸ್ಟ್ ಎರಡು ಸಲ ಬ್ಯಾಕ್ ಬಂದಮೇಲೆ ನಿಮಗೊಂದು ಆಪ್ಷನ್ನ ತೋರಿಸುತ್ತೆ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ಮೇಲೆ ನಿಮಗೊಂದು ಆಪ್ಷನ್ ಕಾಡುತ್ತೆ, U I D linking for R C members ಅಂತ. ಇಲ್ಲಿ ಇನ್ನು ಯಾರ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ವೋ, ಯಾರು ಸ್ಟೇಟಸ್ ಪೆಂಡಿಂಗ್ ಅಂತ ತೋರಿಸ್ತಾ ಇದೆಯೋ ಅವ್ರ ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಿ ಗೋ ಅಂತ ಕೊಟ್ಬಿಟ್ಟು ನಂತರ ration card ನಂಬರ್ನ ಹಾಕಿ ಒ ಟಿ ಪಿ ವೆರಿಫಿಕೇಶನ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಆಧಾರ್ ಕಾರ್ಡ್ ಹಾಗೆ ರೇಷನ್ ಕಾರ್ಡ್ನ ನೀವೇ ಲಿಂಕ್ ಮಾಡ್ಕೊತೀರಾ. ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ration card ಇರೋರಿಗೆ ಶೇರ್ ಮಾಡಿ, ಹಾಗೆ ಒಂದು ವಿಡಿಯೋಗೆ ಲೈಕ್ ಕೊಡಿ, ಅವ್ರಿಗೂ ಕೂಡ ಒಂದು ಇನ್ಫಾರ್ಮೇಷನ್ನ ಪ್ರಯೋಜನ.